ನಮಸ್ಕಾರ ಗೆಳೆಯರೆ, ನಾನು ಮಿಸ್ಟರ್ ಡ್ಯಾನಿ. ಸುಮಾರು ಒಂದು ಹಾಲಿವುಡ್ ಮೂವೀಸ್ ಆಗಲಿ ಅಥವಾ ಒಂದು ಗೇಮ್ಸ್ಗಳಾಗಲಿ ನೀವು zombies ನೋಡಿರ್ತೀರಾ. ಏನಪ್ಪ ಈ zombies ಅಂದ್ರೆ, ಒಂದು ಸತ್ತಿರ ಮನುಷ್ಯನ ಮತ್ತೆ ಅದನ್ನ ಎಬ್ಬಿಸಿ ಅವನ ಒಂದು ಮೆಂಟಲಿ ಅನ್ಸ್ಟೇಬಲ್ ಮಾಡ್ಬಿಟ್ಟು ಅಥವಾ ಫಿಸಿಕಲಿ ಅನ್ಸ್ಟೇಬಲ್ ಮಾಡ್ಬಿಟ್ಟು ಬೇರೆ ಒಬ್ಬ ವ್ಯಕ್ತಿನ ಕಚ್ಚಿಸಲು ಒಂದು ಪ್ರಯತ್ನ ಮಾಡುತ್ತೆ ಅದು ವೈರಸ್. ಒಂಥರ ಹುಚ್ಚತನ ಒಂದು ವೈರಸ್, ಆ ಒಂದು ವೈರಸ್ಗೆ ಆ ತರ ಒಂದು ವೈರಸ್. ಇದು ನೀವು ಸುಮಾರು ಒಂದು ಮೂವೀಸ್ಗಳಾಗ್ಲಿ ಈ ತರದೆಲ್ಲ ನೋಡಿರ್ಬೋದು ನೀವು. ಹಾಗೆ ಗೇಮ್ಗಳಾಗ್ಲಿ, ಟೈಮ್ ಪಾಸ್ಗಂತ ಒಂದು ಗೇಮ್ ಆಡ್ತೀರಾ ನೋಡಿ, ಅದರಲ್ಲೂ ಈ ತರ ಸುಮಾರು ಶೂಟಿಂಗ್ ಗೇಮ್ಸ್ ಅಲ್ಲಿ zombies ನ ನೀವು ನೋಡಬಹುದು. ಅದೇ ಇದೊಂದು zombies ನಿಮ್ಮ ನಿಜವಾದ ಜೀವನಕ್ಕೆ ಬಂದ್ರೆ ಎಷ್ಟು ಭಯವಾಗುತ್ತೆ ಹೇಳ್ರಿ, ಅದು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ ನಮ್ಮ ಕೈಯಲ್ಲಿ. ಈಗ ಅದೇ ತರನೇ ಒಂದು ಜಾಂಬಿ ಅಪೋಕಲಿಪ್ಸ್ ಇಲ್ಲಿ ಒಂದು ವಿಡಿಯೋ ಬರ್ತಿದೆ ನೋಡಿ, ಇಲ್ಲಿ ಗೊತ್ತಾಗುತ್ತೆ ಆ ಒಂದು ಡೀರ್ಗೆ ಒಂದು ಜಾಂಬಿ ವೈರಸ್ ಅಟ್ಯಾಕ್ ಆಗಿದೆ. ಏನಿದು ಮತ್ತೆ ಈಗ ಈ ಜಾಂಬಿ ವೈರಸ್ ಇಡೀ ಪ್ರಪಂಚಕ್ಕೆ ಬಂದ್ರೆ ಯಾರು ಬದುಕೋಕೆ ಸಾಧ್ಯ ಇಲ್ಲ. ಮತ್ತೆ ಈ ಜಾಂಬಿ ವೈರಸ್ ನ ಹಿಸ್ಟ್ರಿ ಏನು ಎಲ್ಲ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ ಬನ್ನಿ. zombies ನ ಒಂದು ಹೈಪ್ ಬಂದಿದ್ದೆ ಹಾಲಿವುಡ್ ಸಿನಿಮಾಸ್ ಗಳಿಂದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದ್ರಲ್ಲಿ ಹೆಂಗ್ ತೋರಿಸ್ತಾನೆ zombies ನ, ಇಡೀ ಪ್ರಪಂಚದ ಎಲ್ಲಾ ಕೊನೆ ಕೊನೆಗಳಲ್ಲೂ zombies ಅಂತ ಹರಡುತ್ತೆ. ಅದ್ರಲ್ಲಿ ಯಾರೋ ಒಬ್ಬ ಸೇವೆ ಇರ್ತಾನೆ. ಈ zombies ಏನ್ ಮಾಡುತ್ತೆ ಅಂದ್ರೆ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯಗೆ ಕಚ್ಚಿ ಆ ಒಬ್ಬ ಇನ್ನೊಬ್ಬ ವ್ಯಕ್ತಿನೂ ಜಾಂಬಿ ಆಗ್ತಾನೆ. ಆದ್ರೆ ಇದೆಲ್ಲದು ಸಿನಿಮಾದಲ್ಲಿ ನೋಡಕ್ ಚೆನ್ನಾಗಿರುತ್ತೆ, ಅದೇ ನಿಜ ಜೀವನದಲ್ಲಿ ಇದೆಲ್ಲ ಕಲ್ಪಿಸ್ಕೊಳಕ್ಕೂ ಆಗಲ್ಲ ಅಲ್ವಾ?
ಏನಂತೀರ?
ಈಗ ಜಾಂಬಿ ವೈರಸ್ ನ ಒಂದು ಹಿಸ್ಟ್ರಿ ತಿಳಿಯೋಣ ಬನ್ನಿ. ಜಾಂಬಿ ವೈರಸ್ ಇರುವಿಕೆನೆ ಅದರ ಒಂದು ಪ್ರಮುಖವಾದ ಸಾಕ್ಷಿ ಅಂತಾನೆ ಹೇಳ್ಬೋದು. ಜಾಂಬಿ ವೈರಸ್ ನ ಒಂದು ಪರಿಕಲ್ಪನೆ ಹುಟ್ಟಿದ್ದು ಹೈಟಿ ಎಂಬ ಒಂದು ಕಂಟ್ರಿಯಲ್ಲಿ. ಆ ಒಂದು ಕಂಟ್ರಿ ನಮ್ಮ ಭಾರತ ದೇಶದಿಂದ 15,000 ಕಿಲೋಮೀಟರ್ ದೂರದಲ್ಲಿದೆ. ಆ ಹೈಟಿ ಎಂಬ ಒಂದು ಕಂಟ್ರಿಯಲ್ಲಿ ಜನರ ಪಾಪ್ಯುಲೇಷನ್ ಬಂದ್ಬಿಟ್ಟು ಬರೀ 1 ಕೋಟಿ ಅಷ್ಟೇ. ಹಾಗೆ ಅಲ್ಲಿನ ಜನರೆಲ್ಲರೂ ಉಡೋ ಎಂಬ ಜಾತಿಗೆ ಸೇರ್ತಾರೆ. ಹೈಟಿ ಎಂಬುದು ಒಂದು ಬಡ ದೇಶ. ಅಲ್ಲಿ ಈ ಕಳ್ಳತನ, ಸುಲಿಗೆ, ವಂಚನೆ ಎಲ್ಲ ಒಂದು ಕಾಮನ್ ಆದ ಒಂದು ಕೆಲಸನೇ ಅಂತಾನೆ ಹೇಳ್ಬೋದು. ಆ ದೇಶದಲ್ಲಿ ಒಂದು ಮಾಟ ಮಂತ್ರ ಮಾಡುವ ಒಂದು ಮಾಂತ್ರಿಕರಿರ್ತಾರೆ. ಅವ್ರುಗಳನ್ನ ಒಂದು ಬೋಕರ್ ಅಂತ ಕರೀತಾರೆ. ಏನಪ್ಪಾ ಇವ್ರ ಕೆಲಸ ಅಂದ್ರೆ, ಇವರು ಮನುಷ್ಯನ ಒಂದು ವಶೀಕರಣ ಮಾಡ್ಕೊಂಡ್ಬಿಟ್ಟು ಅವ್ರನ್ನ ಒಂದು ಜಾಂಬಿಯಾಗಿ ಇವ್ರುಗಳು ಟರ್ನ್ ಮಾಡ್ತಾರೆ ಅಂದ್ಬಿಟ್ಟು ಆ ತರ ಒಂದು ಜನ ನಂಬಿದ್ರು ಅಲ್ಲಿ. ಈ ತಾಂತ್ರಿಕ ವಿದ್ಯೆಯಲ್ಲಿ ಒಂದು ಮುಂದುವರಿದ ಈ ಜನಾಂಗಗಳು ಒಳ್ಳೆ ಮನುಷ್ಯರನ್ನ ಜಾಂಬಿಗಳನ್ನಾಗಿ ಒಂದು ಕನ್ವರ್ಟ್ ಮಾಡಿಸಿ ಅವರನ್ನೇ ತಮ್ಮ ಆಳಾಗಿ ಕೆಲಸಕ್ಕೆ ಇಟ್ಕೊತಿರಂತೆ. ಈ ಮಾಂತ್ರಿಕರು ಈ ತರ ಜನರನ್ನ ಬದಲಾಯಿಸಲು ಒಂದು ಮೆಡಿಸಿನ್ ಕೊಡ್ತಿರಂತೆ. ಆ ಮೆಡಿಸಿನ್ ಇಂದ ಏನಾಗ್ತಿತ್ತು, ನಮ್ಮ ಮೆದುಳು ವರ್ಕ್ ಆಗೋದು ಕಮ್ಮಿ, ಒಂಥರ ಪ್ರಾಪರ್ ಆಗಿ ವರ್ಕ್ ಆಗ್ತಿಲ್ಲ ನಮ್ಮ ಮೆದುಳು. ಈಗ ನಮ್ಮ ಮೆದುಳು ಒಂದು ಹುಚ್ಚತನ ತರ ವರ್ತಿಸ್ತಿತ್ತಂತೆ. ಇಂಥ ಒಂದು ಮೆಡಿಸಿನ್ಸ್ ನ ಕೊಟ್ಟು ಜನರನ್ನು ಈ ತರ ವಶೀಕರಣ ಅಥವಾ ಒಂದು zombies ನಾಗಿ ಅವರೇ ಒಂದು ಕ್ರಿಯೇಟ್ ಮಾಡ್ತಿದ್ದಂತೆ. ಜಗತ್ತಿನಲ್ಲಿ ಇದೇ ತರ ಒಂದು ಜಾಂಬಿ ವೈರಸ್ ನ ಕ್ರಿಯೇಟ್ ಮಾಡಲು ಸುಮಾರು ಒಂದು ಮೆಡಿಸಿನ್ಸ್ ಇದೆ ಅಂತಾನೆ ಕೂಡ ಹೇಳ್ತಾರೆ. ಇದೆಲ್ಲವನ್ನು ವೇಡ್ ಡೇವಿಸ್ ಎಂಬ ಒಂದು writer the serpent and the rainbow ಎಂಬ ಒಂದು ಪುಸ್ತಕದಲ್ಲಿ ಬರೆದಿದ್ದಾನೆ. ಈ ಹೈಟಿ ಎಂಬ ದೇಶದಲ್ಲಿ ತಾಂತ್ರಿಕರು ಒಬ್ಬ ವ್ಯಕ್ತಿಯನ್ನ ಅವನ ಮೆದುಳು ಹಾಗೂ ಅವನ ಬಾಡಿಯನ್ನ ವಶೀಕರಣ ಮಾಡ್ಬಿಟ್ಟು ಅವನು ಸತ್ತಿದ್ದಾರೆ ಅಂತ ಒಂದು ಹೇಳ್ತಾರೆ. ಹಾಗೂ ಸಂಬಂಧಿಕರೆಲ್ಲ ಸೇರಿಸ್ಬಿಟ್ಟು ಅವನ ಮಣ್ಣು ಮಾಡ್ತಾರೆ. ಮಣ್ಣು ಮಾಡಿದ ತಕ್ಷಣ ಬುಕ್ಕರ್ ಎಂಬ ಜನಾಂಗಗಳಂದೇ ನೋಡಿ, ಅವ್ರುಗಳು ಆ ಸತ್ತಿರ ವ್ಯಕ್ತಿನ ಎತ್ಬಿಟ್ಟು ಮತ್ತೆ ಅವನ ಜಾಂಬಿಯಾಗಿ ಒಂದು ಕನ್ವರ್ಟ್ ಮಾಡ್ತಾರೆ ಅವನ್ನ. ಮತ್ತು ಅವನನ್ನ 18 ವರ್ಷ ಬಂಧನದಲ್ಲೇ ಇಡ್ತಾರೆ. ನಂತರ ಆ ವ್ಯಕ್ತಿ ಅವರಿಂದ ತಪ್ಪಿಸ್ಕೊಂಡು ಓಡ್ ಬರ್ತಾನೆ. ಇದೆಲ್ಲವೂ ವೇಡ್ ಡೇವಿಸ್ ನವರು ಒಂದು ಸಂಶೋಧನೆ ನಡೆಸಿ ಎಲ್ಲ ಈ ಬುಕ್ ಅಲ್ಲಿ ಬರ್ದಿದ್ದಾರೆ. ಈಗ ಈ ಘಟನೆಗಳು ಹೊರಗಡೆ ಜಗತ್ತಿಗೆ ತಿಳಿದ ನಂತರ ಏನಾಗುತ್ತೆ, ಎಲ್ಲಾ ದೇಶಗಳು ಇದ್ರ ಮೇಲೆ ಇನ್ವೆಸ್ಟಿಗೇಟ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಈ ದೇಶದವರೆಲ್ಲ ಒಂದು ಇನ್ವೆಸ್ಟಿಗೇಟ್ ಮಾಡಿದಾಗ ಅವ್ರಿಗೂ ಒಂದು ಮಾಹಿತಿ ಸಿಕ್ಕಿದಾಗ ಅವರು ಹೇಳೋದು ಇದೇ ತರನೇ. ಈಗ ಒಂದು ವಶೀಕರಣದಿಂದ ಆಗ್ಲಿ ಅಥವಾ ಒಂದು ತಾಂತ್ರಿಕ ರೂಪದಿಂದ ಆಗ್ಲಿ ಅಥವಾ ಈ ತರ ಒಂದು ವೈರಸ್ ಸ್ಪ್ರೆಡ್ ಆಗೋದ್ರಿಂದಾಗ್ಲಿ, ಸಿನಿಮಾಗಳಲ್ಲಿ ತೋರಿಸೋ ತರ ಈ ಒಂದು ಇನ್ನೊಬ್ಬ ಮನುಷ್ಯದಿಂದ ಮನುಷ್ಯ ಕಚ್ಚೋದಾಗ್ಲಿ, ಈ ತರ ಒಂದು zombies ಆಗಿ ಕನ್ವರ್ಟ್ ಆಗ್ತಾರೆ, ಅದೇ ತರ ಒಂದು ಈ ತರ ಒಂದು ಮಾಹಿತಿ ಕೂಡ ನೀಡ್ತಾರೆ. ಮತ್ತೆ 2013 ಒಂದು ಟ್ರೈನ್ ಟು ಬುಸಾನ್ ಮೂವಿಯಲ್ಲೂ ಇದೇ ಒಂದು ಕಾನ್ಸೆಪ್ಟ್ ನ ಯೂಸ್ ಮಾಡ್ಕೊಂಡು ಈ ಫಿಲಂ ಮಾಡ್ತಾರೆ. ಈ ಒಂದು ದೇಶದಲ್ಲಿ ಎಲ್ಲರೂ ಒಂದು ಜಾಂಬಿ ವೈರಸ್ ಇಂದ ಅಫೆಕ್ಟ್ ಆಗ್ತಾರೆ, ಹಾಗೆ ಎಲ್ಲರೂ ಜಾಂಬಿ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಹಾಗೆ ವರ್ಲ್ಡ್ ವಾರ್ ಝಿ ಎಂಬ ಮೂವಿ ಕೂಡ ಮತ್ತೆ ಮೇಜ್ ರನ್ನರ್ ಮೂರನೇ ಅಧ್ಯಾಯ ಕೂಡ ಇದೇ ಒಂದು ಜಾಂಬಿ ಕುರಿತಿನ ಒಂದು ಆಧಾರವಾಗಿ ತಗೊಂಡು ಈ ತರ ಒಂದು ಮೂವಿ ಮಾಡಿದ್ದಾರೆ. ಹಾಗೆ ಒಂದು ಸೈಂಟಿಸ್ಟ್ ಗಳ ಪ್ರಕಾರ ಜಾಂಬಿಗಳೇನೆಂದ್ರೆ ಸತ್ತೋಗಿರೋ ಒಂದು ವ್ಯಕ್ತಿ ಬರೀ ಒಂದು ಉಸಿರಾಡ್ತಿರ್ತಾನೆ ಅಷ್ಟೇ, ಅವನಿಗೆ ಏನೋ ಒಂದು ಸೆನ್ಸ್ ಇಲ್ಲ, ಆ ತರ ಇಲ್ಲ ಒಂದು, ಅದಕ್ಕೆ ಒಂದು ಜಾಂಬಿ ಅಂತ ಕರೀತಾರೆ. ಹಿಂದೆ ಜೆಲೆಕ್ಸಿನ್ ಎಂಬ ಡ್ರಗ್ ಅನ್ನು ಯೂಸ್ ಮಾಡ್ಕೊಂಡು ಮನುಷ್ಯನ ಜಾಂಬಿಯಾಗಿ ಒಂದು ಕನ್ವರ್ಟ್ ಮಾಡ್ತಿದ್ರಂತೆ. ಈಗ ಜೆಲೆಕ್ಸಿನ್ ಡ್ರಗ್ ಇಂದ ಏನೋ ಒಂದು ಪರಿಣಾಮ ಏನಾಗ್ತಿತ್ತು ಇದು ತಗೊಂಡ್ರೆ ಅದು ತಿಳ್ಕೊಳ್ಳೋಣ ಬನ್ನಿ. ಈಗ ಜೆಲೆಕ್ಸಿನ್ ಎಂಬ ಡ್ರಗ್ ಅನ್ನು ಪ್ರಾಣಿಗಳನ್ನು ಮೂರ್ಛೆಗೊಳಿಸಲು ಯೂಸ್ ಮಾಡ್ತಾರೆ. ಇದೊಂದು ಪೇನ್ ಕಿಲ್ಲರ್ ಅಂತಾನೆ ಹೇಳ್ಬೋದು. ಈ ಡ್ರಗ್ ಅನ್ನು ಮನುಷ್ಯನಿಗೆ ಕೊಟ್ರೆ ಅವನ ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ ಡೈರೆಕ್ಟ್ ಆಗಿ ಒಂದು ಪರಿಣಾಮ ಬೀಳುತ್ತೆ ಅಂತ ಕೂಡ ಇದೆ. ಹಾಗೆ ಒಂದು ಉಸಿರಾಡಲು ಕೂಡ ಸಖತ್ ಕಷ್ಟ ಆಗುತ್ತೆ ಅಂತಾನೆ ಕೂಡ ಹೇಳ್ತಾರೆ. ಈ ಒಂದು ಪೇನ್ ಕಿಲ್ಲರ್ ಮನುಷ್ಯನಷ್ಟೇ ಜಾಂಬಿ ಮಾಡೋದಲ್ಲದೆ ಪ್ರಾಣಿಗಳನ್ನು ಕೂಡ ಒಂದು ಜಾಂಬಿ ಆಗಿ ಮಾಡುವಷ್ಟು ಕೆಪಾಸಿಟಿ ಇದೆ. ಹೀಗೆ ಹಿಂದೆ ಒಂದು ವಿಡಿಯೋ ತೋರಿಸ್ತೀನಲ್ವಾ, ಡೀರು ಒಂದು ಜಾಂಬಿಯಾಗಿ ಕನ್ವರ್ಟ್ ಆಗಿದ್ದು, ಅದು ರೀಸೆಂಟ್ ಆದ ಒಂದು ವಿಡಿಯೋ. ಅದನ್ನ ಒಂದು ಜಾಂಬಿ ಡಿಸೀಸ್ ಅಂತ ಕರಿತಿದ್ದಾರೆ. ಏನಪ್ಪಾ ಅಂದ್ರೆ ಇದನ್ನ ಕ್ರೋನಿಕ್ ವೇಸ್ಟಿಂಗ್ ಡಿಸೀಸ್ ಅಂತ ಕೂಡ ಕರೀತಾರೆ. ಈ ಒಂದು ದೃಶ್ಯವನ್ನು ನಾವು ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಂಡು ಬಂದಿತ್ತು. ಸೈಂಟಿಸ್ಟ್ ಅವ್ರ ಪ್ರಕಾರ ಇದಕ್ಕೆ ಒಂದು ಕ್ಯೂರ್ ಇಲ್ಲ ಅಂತ ಕೂಡ ಹೇಳ್ತಾರೆ. ಇದು ಮನುಷ್ಯ ಕೂಡ ಒಂದು ಹರಡೋ ಪಾಸಿಬಿಲಿಟಿ ಕೂಡ ಇದೆ ಅಂತ ಒಂದು ಹೇಳ್ತಾರೆ. ಆದ್ರೆ ಇಲ್ಲಿವರೆಗೂ ಯಾವ ಮನುಷ್ಯ ಕೂಡ ಹರಡಿಲ್ಲ. ಒಳ್ಳೇದಾಗ್ಲಿ, ಆ ತರನೇ ಇರ್ಬೇಕು, ಯಾರಿಗೂ ಹರಡದೆ ಇರುವಂತರ ನೋಡ್ಕೋಬೇಕು ಅಲ್ವಾ. ಈಗ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ. ಸುಮಾರು ವರ್ಷದಿಂದ ಪೆಂಡೋರ್ ಎಂಬ ಒಂದು ವೈರಸ್ ನಮ್ಮ ಪ್ರಾಣಿಗಳನ್ನ ಸಾಯಿಸ್ತಾ ಇತ್ತು. ಅದು ಆ ಕಾಲದಲ್ಲಿ ಶತಮಾನಗಳ ಹಿಂದೆ ಈ ಪೆಂಡೋರ್ ವೈರಸ್ ಭೂಮಿ ಮೇಲೆ ಇತ್ತಂತೆ. ಕೆಲವು ಒಂದು ನ್ಯಾಚುರಲ್ ಕೆಲಾಮಿಟೀಸ್ ಆಗಿರ್ಲಿ, ಒಂದು ಡಿಸ್ಟ್ರಕ್ಷನ್ಸ್ ಆಗಿರ್ಲಿ, ಒಂದು ಎರಪ್ಷನ್ಸ್ ಆಗಿರ್ಲಿ, ಅದರಿಂದ ಇದೇನಾಯ್ತು, ಈ ಪೆಂಡೋರ್ ವೈರಸ್ ಅನ್ನೋದು ಭೂಮಿಯಲ್ಲಿದ್ದ ಒಂದು ನೀರಿನ ಅಂಶದಿಂದ ಒಂದು ಐಸ್ ಆಗಿ ಫಾರ್ಮ್ ಆಯ್ತಲ್ವಾ, ಅಲ್ಲಿ ಅದಕ್ಕೆ ಕೆಳಗಡೆ ಇದೊಂದು ಹೋಗಿ ಸೆಟಲ್ ಆಯ್ತು. ಈ ಒಂದು ವೈರಸ್ ಅಲ್ಲೇ ಇತ್ತು. ರೀಸೆಂಟ್ ಆಗಿ ರಷ್ಯಾದ ಒಂದು ಸೈಂಟಿಸ್ಟ್ ಗಳು ಸರ್ಬಿಯಾ ಎಂಬ ಜಾಗಕ್ಕೆ ವಿಸಿಟ್ ಮಾಡ್ತಾರೆ. ಅಲ್ಲಿ ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆದ ಕಾರಣದಿಂದ ಏನಾಯ್ತು, ಐಸ್ ಎಲ್ಲ ಮೆಲ್ಟ್ ಆಗ ಸ್ಟಾರ್ಟ್ ಆಯ್ತು. ಮೆಲ್ಟ್ ಆಗ ಸ್ಟಾರ್ಟ್ ಆಗಿದ್ರಿಂದ ಅಲ್ಲಿ ಒಂದು ಸತ್ತೋಗಿರೋ ಮ್ಯಾಮತ್, ಈ ಒಂದು ಮ್ಯಾಮತ್ ಒಂದು ಟೆಸ್ಟ್ ಮಾಡಕ್ಕೆ ಲ್ಯಾಬಿಗೆ ತಗೊಂಡು ಹೋಗ್ತಾರೆ. ಅವಾಗ ಗೊತ್ತಾಗುತ್ತೆ ಈ ಮ್ಯಾಮತ್ ಗಳು ಸತ್ತೋಗಿದ್ದು ಒಂದು ವೈರಸ್ ಇಂದ ಅಂತ. ಹಾಗೆ ಅವರು ಈ ಒಂದು ಮ್ಯಾಮತ್ ಅಲ್ಲಿ ಸಿಕ್ಕಿದ ಒಂದು ವೈರಸ್ ನ ಸ್ಟಡಿ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಈ ಒಂದು ವೈರಸ್ ತಾನಾಗ್ ತಾನೇ ಒಂದು ರೀಜನರೇಟ್ ಆಗ್ತಿತ್ತಂತೆ. ಏನಂದ್ರೆ ತಾನಾಗ ತಾನೇ ಒಂದು ಈ ವೈರಸ್ ಹುಡ್ಕೊಂತಿತ್ತಂತೆ, ಮತ್ತೆ ಸತ್ತೋಗೋದು ಮತ್ತೆ ಬದುಕೋದು, ಆ ತರ ಆಗ್ತಿತ್ತಂತೆ. ಇದನ್ನೇ ಒಂದು ಜಾಂಬಿ ವೈರಸ್ ಅಂತ ಕೂಡ ಅವರು ಪ್ರೆಡಿಕ್ಟ್ ಮಾಡ್ತಾರೆ. ಮತ್ತೆ ಇದರಿಂದ ಒಂದು ರಿಪೋರ್ಟ್ ಕೂಡ ಬರುತ್ತೆ, ಏನಂದ್ರೆ ಈಗ ಸೂರ್ಯನ ಕಿರಣ ಜಾಸ್ತಿ ಆಗಿ ಗ್ಲೋಬಲ್ ವಾರ್ಮಿಂಗ್ ಎಲ್ಲ ಜಾಸ್ತಿ ಆಯ್ತಂದ್ರೆ ಈ ಐಸ್ ಎಲ್ಲ ಇನ್ನ ಕರಗಿ ಪೆಂಡೋರ್ ಎಂಬ ವೈರಸ್ ಅದಲ್ಲೇ ಇರುತ್ತೆ ನೋಡಿ, ಅದೇನಾಗುತ್ತೆ ಮತ್ತೆ ಸ್ಪ್ರೆಡ್ ಆಗಿ ಈ ಕೊರೋನಾ ಎಂಬ ಮಹಾಮಾರಿ ತರನೇ ಇದೊಂದು zombies ಸ್ಪ್ರೆಡ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಆದ್ರೆ ಇದು ಕೊರೋನಾಕ್ಕಿಂತ ಸಖತ್ ಡಿಫ್ರೆಂಟ್ ಇರುತ್ತೆ. ಇದು ಕೊರೋನಾ ಆದ್ರೆ ಬರೀ ಶೀತ, ಕೆಮ್ಮು, ನೆಗಡಿ ಆಗ್ತಿತ್ತು, ಅದರ ಸಿಂಪ್ಟಮ್ಸ್ ಗೊತ್ತಾಗ್ತಿತ್ತು, ಸತ್ತೋಗ್ತಿದ್ರು. ಆದ್ರೆ zombies ಆ ತರ ಅಲ್ಲ. ಇದು ವ್ಯಕ್ತಿನ ಸಾಯೋ ತರನೂ ಮಾಡಲ್ಲ, ಬದುಕೋ ತರನೂ ಇರಲ್ಲ. ಈ ಜಾಂಬಿ ಅಪೋಕಲಿಪ್ಸ್ ಕೂಡ ಬೇಗನೆ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಎಲ್ಲರೂ ಸುಮಾರು ಜನ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾರು ಅಷ್ಟು ಇದನ್ನ ಸಖತ್ ಸೀರಿಯಸ್ ಆಗಿ ತಗೊಂತಿಲ್ಲ, because ಎಲ್ಲರಿಗೂ ಇದೊಂದು ಫೇಕ್ ಅಂತಾನೆ ಅನಿಸ್ತಾ ಇದೆ. ಗೊತ್ತಿಲ್ಲ, ಇದು ಯಾವಾಗ ನಿಜವಾಗ್ಲೂ ಆಗಬಹುದು, ಆಗ್ಲೇ ಇರ್ಲಿ ಅಂತಾನೆ ಒಂದು ಬಯಸೋಣ ಎಲ್ಲರೂ. ಆದ್ರೆ ನೋಡಿ, ಏನೇ ಮಾಡೋದಾಗ್ಲಿ ಎಲ್ಲ ಮನುಷ್ಯರಿಂದನೇ ಆಗುತ್ತೆ ನೋಡಿ. ಈಗ ಎಕ್ಸಾಂಪಲ್ ಒಂದು ಕೊರೋನಾ ವೈರಸ್ ಆಗಿರ್ಲಿ, ಮುಂದೆ ಯಾವ್ದೋ ಒಂದು ವೈರಸ್ ಬರ್ಲಿ, ಎಲ್ಲ ನಾವು ಮನುಷ್ಯಗಳೇ ಏನೋ ಒಂದು ಮಾಡಕ್ ಹೋಗಿ ಏನೋ ಒಂದು ಮಾಡ್ತೀವಿ. ಹಾಗೆ ಸುಮಾರು ವಿಡಿಯೋಸ್ನ ನೀವು ನೋಡ್ಬೋದು ಯೂಟ್ಯೂಬ್ ಅಲ್ಲಿ, ಈ ತರ zombies ಇರ್ಬೋದು, ಆ ತರ ಸುಮಾರು ವಿಡಿಯೋಸ್ ನೋಡ್ಬೋದು. ಆದ್ರೆ ನಾನು ತೋರಿಸಿರೋ ಇದೊಂದು ಡೀರ್ ಜಾಂಬಿನೇ ಸಖತ್ ವೈರಲ್ ಆಗಿರೋದು. ಯಾಕಂದ್ರೆ ಇದು ಯಾವುದೇ ಒಂದು ಎಡಿಟ್ ಇಲ್ದೇನೆ ಈ ತರ ಒಂದು ಮಾಡಿರೋ ಒಂದು ವಿಡಿಯೋ ಇದು. ಇದು ಒಂದು ಜಾಂಬಿ ವೈರಸ್ ನ ಒಂದು ಕೇಸ್ ಸ್ಟಡಿ ಅಂತಾನೆ ಹೇಳ್ಬೋದು. ಸೊ ನನ್ನ ಒಪಿನಿಯನ್ ಬಂದ್ಬಿಟ್ಟು ಇಲ್ಲಿ ನಾವು ಯಾವುದೇ ಒಂದು ವೈರಸ್ ಬಂದಿರಲಿ, ಅದು ಒಂದು ವಿರುದ್ಧವಾಗಿ ಒಂದು ಸ್ಟ್ಯಾಮಿನಾ ಬಿಲ್ಡ್ ಮಾಡ್ಕೋಬೇಕು, ಕರೆಕ್ಟ್ ಆಗಿ ನಮ್ಮ ಆರೋಗ್ಯದ ಮೇಲೆ ಒಂದು ಗಮನ ಬಿಡಬೇಕು ಅಷ್ಟೇ. ಆದ್ರೂ ಎಲ್ಲರೂ ಆಶಿಸೋಣ ಈ ಜಾಂಬಿ ವೈರಸ್ ಬರೋದು ಬೇಡ ಅಂತ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಆದಷ್ಟು ಜನಕ್ಕೆ ಇದನ್ನ ಶೇರ್ ಮಾಡಿ. ಇನ್ಫಾರ್ಮೇಟಿವ್ ಕಂಟೆಂಟ್ ಕೊಡೋದೇ ನನ್ನ ಒಂದು ಉದ್ದೇಶ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.